ಮನುಷ್ಯನ ಬದುಕು ಯಾವ ರೀತಿ ನಿರ್ಮಿಸಿಕೊಳ್ಳಬೇಕು ಅಂದರೆ, ಗುಡಿಸಿದರೆ ಕಸ ಇರಬಾರದು, ಊಟ ಬಡಿಸಿದರೆ ಹಸಿವು ಇರಬಾರದು, ಪ್ರೀತಿಸಿದರೆ ಮೋಸ ಇರಬಾರದು. ಆದರೆ ನನ್ನ ಜೀವನದಲ್ಲಿ ಒಳ್ಳೆಯವರು ಸಂತಸ ಕೊಟ್ಟಿದ್ದಾರೆ, ಕೆಟ್ಟವರು ಅನುಭವ ನೀಡಿದ್ದಾರೆ ಮತ್ತು ದುಷ್ಟರು ಪಾಠವನ್ನು ಕಲಿಸಿದ್ದಾರೆ ಹಾಗೂ ಉತ್ತಮರು ಸವಿ ನೆನಪನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಯಾರನ್ನೂ ನಾವು ದ್ವೇಷಿಸಬಾರದು. ಎಲ್ಲರೂ ಹೇಳ್ತಾರೆ ಮನುಷ್ಯ ಖಾಲಿ ಕೈಯಲ್ಲಿ ಬರ್ತಾನೆ, ಖಾಲಿ ಕೈಯಲ್ಲಿ ಹೋಗ್ತಾನೆ. ಆದರೆ ನನ್ನ ಪ್ರಕಾರ ಮನುಷ್ಯ ಬರುವಾಗ ಭಾಗ್ಯದ ಜೊತೆಗೆ ಬರ್ತಾನೆ, ಹೋಗುವಾಗ ಕರ್ಮದ ಫಲವನ್ನು ಹೊತ್ಕೊಂಡು ಹೋಗ್ತಾನೆ. ವ್ಯಕ್ತಿತ್ವ ನಿರ್ಮಾಣದಲ್ಲಿ ತಾಯಿಯ ಪಾತ್ರ, ಗುರುವಿನ ಪಾತ್ರ, ಒಡ ಹುಟ್ಟಿದವರ ಪಾತ್ರ ತುಂಬ ಮುಖ್ಯವಾಗಿರುತ್ತೆ. ಆದರೆ ನನ್ನಂತಹ ನತದೃಷ್ಟನ ಬಾಳಿನಲ್ಲಿ ಅದು ನಡೆಯಲೇ ಇಲ್ಲ. ಇಂತಹವುಗಳಿಂದ ವಂಚಿತನಾಗಿ ನನ್ನ ವ್ಯಕ್ತಿತ್ವವನ್ನು ನಾನೇ ನಿರ್ಮಿಸಿಕೊಂಡಾಗಲೂ ಕೂಡ ಸಮಾಜ ನಮ್ಮನ್ನು ಯಾವ ರೀತಿ ಸ್ವೀಕರಿಸುತ್ತದೆ ಅನ್ನುವುದನ್ನು ನಾನು ನನ್ನ ಜೀವನ ಪೂರ್ತಿ ಅನುಭವಿಸುತ್ತಿರುವ ಆ ಅನುಭವವನ್ನು ನಿಮ್ಮ ಮುಂದೆ ಹೇಳಲೇಬೇಕು. ಇನ್ನು ನನಗಾದರೂ ನಿಮ್ಮನ್ನು ಹೊರತುಪಡಿಸಿ ಯಾರಿದ್ದಾರೆ ಅಲ್ವಾ? ಜೀವನದಲ್ಲಿ ಕೆಲವೊಂದು ಘಟನೆಗಳು ನೀವು ಅಂದುಕೊಂಡಂತೆ ನಡೆಯುತ್ತದೆ, ಇನ್ನು ಕೆಲವೊಂದು ವಿಷಯಗಳು ನೀವು ಅಂದುಕೊಂಡಂತೆ ನಡೆಯುವುದಿಲ್ಲ. ಇದು ಅನಿರೀಕ್ಷಿತ ಬೆಳವಣಿಗೆ. ಇಂತಹ ಬೆಳವಣಿಗೆಗಳಿಂದ ಸಾಹಸ, ಸವಾಲು, ಉದ್ವೇಗಗಳಲ್ಲಿ ನನ್ನ ಜೀವನದಲ್ಲಿ ಸಾಕಷ್ಟು ಬಾರಿ ನಡೆದಿದೆ. ಒಳ್ಳೆಯ ಪುಸ್ತಕ ಹೇಗೆ ಸುಲಭವಾಗಿ ಅರ್ಥವಾಗುವುದಿಲ್ಲವೋ ಅದೇ ರೀತಿ ಮನುಷ್ಯನೊಬ್ಬ ದುಃಖದಲ್ಲಿದ್ದಾನೆ ಅಂದರೆ ಅದಕ್ಕೆ ಕಾರಣ ಅವರು ಅಂದುಕೊಂಡಂತೆ ನಡೆಯದೇ ಇರುವುದು. ಅದಕ್ಕಾಗಿಯೇ ನಾನು ನನ್ನ ದುಃಖಕ್ಕೆ ಇರುವ ಕಾರಣಗಳ ಬಗ್ಗೆ ಚಿಂತಿಸದೆ ನನ್ನ ಮನಸ್ಸನ್ನೇ ಬದಲಾಯಿಸಿಕೊಳ್ಳತೊಡಗಿದೆ. ಇಂತಹ ಅಪಾರವಾದ ಅನುಭವದ ಬುತ್ತಿಯನ್ನ ಜೀವನ ತುಂಬ ತುಂಬಿಕೊಂಡು ನನಗೆ ನನ್ನ ಮನಸ್ಸಿಗೆ ನೋವು ನೀಡಿದವರಿಗೂ ಸುಖವನ್ನೇ ದಯಪಾಲಿಸುವಂತ ಆ ದೇವರಿಗೆ ಕೈ ಮುಗಿದಿರುವೆ. ಖರ್ಚಾಗುವ ಹಣಕ್ಕೆ, ಕರಗಿ ಹೋಗುವ ಆಸ್ತಿಗೆ ಮತ್ತು ಮುಪ್ಪಾಗುವ ಸೌಂದರ್ಯಕ್ಕೆ ಇರುವ ಬೆಲೆ ಮನುಷ್ಯನ ಒಳ್ಳೆಯತನಕ್ಕೆ, ನಂಬಿಕೆಗೆ ಮತ್ತು ನೀತಿಗೆ ಇಲ್ಲ. ಬದುಕನ್ನ ಸಾಕಾರಗೊಳಿಸಿಕೊಳ್ಳಲು ನಾವು ಕನಸುಗಾರರಾಗಬೇಕು, ನಿತ್ಯ ಕನಸು ಕಾಣಬೇಕು ಮತ್ತು ಆ ಕನಸು ನನಸಾಗಲು ಶ್ರಮ ಪಡಬೇಕು. ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯುವುದು ಸಾಧ್ಯವಿಲ್ಲ. ನನ್ನ ಜೀವನದ ಬದುಕು ಜೇನು ನೊಣದಂತೆ ಆಗಿದೆ. ಗೂಡು ಕಟ್ಟಿ ಮಕರಂದ ಹೀರಿ ಜೇನುತುಪ್ಪವಾದ ಮೇಲೆ ಮನುಷ್ಯನಿಗೆ ಕೊಟ್ಟು ಮತ್ತೆ ಮುಂದೆ ಸಾಗುವುದು ಇದೆಯಲ್ಲ, ಆ ಬದುಕು ಈಗ ಸಾಕೆನಿಸುತ್ತದೆ. ಹುಟ್ಟಿನಿಂದಲೇ ನಾನು ಕಷ್ಟ ಅನುಭವಿಸಿದ್ದರಿಂದಲೇ ಇನ್ನೊಬ್ಬರ ಕಷ್ಟಗಳಿಗೆ ಸಹಾಯ ಮಾಡಲು ಹೋಗಿ ಕಹಿ ಅನುಭವಗಳನ್ನು ಅನುಭವಿಸಿರುವೆ. ಒಂದೊಂದು ಸಲ ಹೀಗೆ ಅನಿಸುತ್ತೆ, ನನ್ನ ಹಣೆ ಬರಹ ಬರೆದವನೇ ನನ್ನ ಕೈ ರೇಖೆ ಬರೆದನ, ಅಥವಾ ನನ್ನ ಒಳ್ಳೆಯತನ ನನ್ನ ದೌರ್ಬಲ್ಯ ಅಂತ ಭಾವಿಸಿ ಜನರು ನನಗೆ ಮೋಸ ಮಾಡಲು ನೋಡ್ತಾರಾ? ನನ್ನನ್ನು ನಂಬಿದವರು ಬಂಗಾರದ ತಟ್ಟೆಯಲ್ಲಿ ಉಣ್ಣುವಂತಾಗಬೇಕು, ಆದರೆ ಅಂದರೆ ಅಂತಹ ಹಸನಾದ ಬದುಕು ಅವರದಾಗಬೇಕು ಎಂಬುದು ನನ್ನ ಆಸೆ. ಅಂದು ಹುಟ್ಟುವಾಗಲೇ ತಾಯಿಗೆ ನೋವು ಕೊಟ್ಟೆ, ಗಂಡಾಗಿ ಹುಟ್ಟಿದ್ರು ನನ್ನನ್ನು ಶಪಿಸಿದರೆ ಹೆಚ್ಚು ಎಂಬ ಸತ್ಯ ಗೊತ್ತಾಗಲು ನನಗೆ ಬಹಳ ಸಮಯವೇನೂ ಬೇಕಾಗಲಿಲ್ಲ. ಆದರೂ ನನ್ನ ಜೀವನದಲ್ಲಿ ಬೆಳಕು ಇಂದಲ್ಲ ನಾಳೆಗೆ ಬರಬಹುದು ಅನ್ನುವ ನಿರೀಕ್ಷೆಯಲ್ಲಿ ಬೆಳೆದು ಸ್ಕೂಲ್ ಮೆಟ್ಟಿಲು ಹತ್ತಬೇಕು ಅನ್ನುವ ನನ್ನ ಆಸೆ ಆಸೆಯಾಗಿ ಉಳಿತು. ನನ್ನ ಬಾಲ್ಯ ವ್ಯವಸ್ಥೆಯನ್ನ ಮನೆಯ ಕೆಲಸದಲ್ಲಿ ಕಳೆದರೆ, ಪ್ರೌಢ ವ್ಯವಸ್ಥೆ ಗ್ಯಾರೇಜ್ ಮಾಡಿ ಬೇರೆಯವರ ಗಾಡಿ ರಿಪೇರಿ ಮಾಡುತ್ತಾ ಕಳೆದು ಹೋಯಿತು. ಸುಮ್ಮನೆ ಯೋಚಿಸಿದರೆ ನಾನು ಮಾಡುವ ಕೆಲಸ ನನ್ನ ಹೊಟ್ಟೆಪಾಡಿಗೆ ಸಾಕಾಗ್ತಾ ಇತ್ತು. ಆದರೆ ನನ್ನಂತಹ ಹಲವರ ಹೊಟ್ಟೆ ತುಂಬಿಸಬೇಕಲ್ಲ ಅಂದುಕೊಂಡು ಮನುಷ್ಯನೆಂಬ ಜೀವನದ ಗಾಡಿ ಸರಿ ಮಾಡಲು ಮತ್ತು ನನ್ನ ಹಾಗೆ ಆಹಾರಕ್ಕಾಗಿ ಪರದಾಡುವವರಿಗೆ ಸಹಾಯದ ಹಸ್ತ ಚಾಚಲು ಸಾಧ್ಯವೇ ಅನ್ನುವ ಪ್ರಶ್ನೆ ನನ್ನನ್ನು ಕಾಡುತ್ತಲೇ ಇತ್ತು. ಬಡವರ ಕಣ್ಣೀರು ಒರೆಸಬೇಕೆಂಬ ಹಂಬಲದಿಂದ ಅಧಿಕಾರಿ ಆಗಬೇಕೆಂದರೆ ಶಿಕ್ಷಣವಿಲ್ಲ, ರಾಜಕೀಯ ಮಾಡಲು ಹಣವಿಲ್ಲ, ಏನೂ ಇಲ್ಲದೆ ಇದ್ದಾಗ ಬೇರೆಯವರಿಗೆ ಹೇಗೆ ಸಹಾಯ ಮಾಡಲು ಸಾಧ್ಯ? ಅದಕ್ಕಾಗಿಯೇ ಅನುಭವ ಇಲ್ಲದ ಪತ್ರಿಕಾ ರಂಗದತ್ತ ಮುಖ ಮಾಡುವಂತಾಯಿತು. ಅಲ್ಲಿಂದ ಮುಂದೆ ಜನಸಂಪರ್ಕ, ಅಧಿಕಾರಿಗಳ ಸಹಕಾರದಿಂದ ಪ್ರತಿನಿತ್ಯ ಕಷ್ಟ ಅನುಭವಿಸುವ ಜನರ ಸಂಕಷ್ಟಗಳಿಗೆ ಧ್ವನಿಯಾದೆ. ವಯೋಸಹಜ ನನ್ನ ಜೀವನದಲ್ಲಿಯೂ ಒಂದು ಹೆಣ್ಣಿನ ಪ್ರವೇಶವಾಯಿತು. ಎಲ್ಲರಂತೆ ತಂದೆಯಾಗಬೇಕು ಅನ್ನುವ ಕನಸು ಕಂಡಿದ್ದು ಸುಳ್ಳಲ್ಲ. ಆದರೆ ವಿಧಿಯ ಮಾಯೆ ಮಾತ್ರ ಬೇರೆ ಇತ್ತು. ಮೋಹಕ್ಕೆ ಬಲಿಯಾಗಿ ಮೋಸ ಹೋದ ಕತೆ ಕಥೆಯಾಗಿಯೇ ಇರಲಿ. ಈ ನಡುವೆ ನನಗೆ ಸಿಕ್ಕ ಸ್ನೇಹಿತರ ಬಳಗ ಎಂತಹದ್ದು ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.